ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸ್ನೇಹಿತರೆ ನಾವು ಇರುವ ಜಾಗ ಅತ್ಯಂತ ಪುಣ್ಯ ಸ್ಥಳದಲ್ಲಿದ್ದೇವೆ, ಜಗನ್ನಾಥನ ಸ್ಥಳದಲ್ಲಿದ್ದೇವೆ. ಜಗನ್ನಾಥ್ ಪುರಿಯ ರಥಯಾತ್ರೆ ನೋಡ್ಲಿಕ್ಕಂತ ಬಂದಿದ್ದೇವೆ. ಸಿಕ್ಕಾಪಟ್ಟೆ ಜನ ಜನ ಅಂತೂ ನೋಡಿ ಯಾವ ಥರ ಜನ ಬರ್ತಾ ಇದ್ದಾರೆ ಅಂತ. ಇಲ್ಲಿ ಮತ್ತು ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ದೂರ ಇದೆ. ರಥಯಾತ್ರೆ ನೋಡ್ಬೇಕಂತ ತುಂಬಾ ಆಸೆ ಇದೆ. ಸಿಕ್ಕಾಪಟ್ಟೆ ಟೈಮ್ ಆಯಿತು, ಇವಾಗಲೇ ನಾಲ್ಕೂವರೆ ಆಗೋಯ್ತು. ಟ್ರೈನ್ ಮಿಸ್ ಆಯ್ತು, ಅದ್ರಗೋಸ್ಕರ ಇಲ್ಲಿಂದ ಬರಲಿಕ್ಕೆ ಮೂರು ಗಂಟೆ ಆಗಿದೆ. ಮೂವತ್ತು ಕಿಲೋಮೀಟ್ರ್ ಬರಲಿಕ್ಕೆ, ಮೂ ಖಾಲಿ ಮೂವತ್ತು ಕಿಲೋಮೀಟ್ರ್ ಹೋಗ್ಲಿಕ್ಕೆ ಮಿನಿಮಮ್ ಒಂದು ಮೂರು ತಾಸಾಗಿದೆ ನಮಗೆ. ಸಿಕ್ಕಾಪಟ್ಟೆ ಜನ ಅಲ್ಲ, ಅದ್ರಗೋಸ್ಕರ ನೀವು ನೋಡಿ ಬರೋದಿದ್ರೆ ಇತ್ತಲ್ಲ, ಒಂದಿನ ಮುಂಚೆ ಬಂದ್ರೆ ಒಳ್ಳೇದು. ಆ ಟೈಮಲ್ಲಿ ಬಂದ್ರೆ ಮತ್ತೆ ನಿಮ್ಗೆ ರಿಸ್ಕ್ ಆಗುತ್ತೆ.
ರಥ
ಸಿಕ್ಕಾಪಟ್ಟೆ ದೂರ ಇತ್ತಲ್ಲ, ಮತ್ತೆ ಕಾಣಿಸ್ತಾ ಇಲ್ಲ.
ತುಂಬಾನೇ ಇದೆ.
ಮತ್ತೆ
ರಥಯಾತ್ರೆಗೆ ಎಷ್ಟು ಜನಗಳು ಸಾಗರ ನೋಡಿ, ಲಕ್ಷಾಂತರ ಜನಗಳು ಬಂದಿದ್ದಾರೆ.
ರಥ ಇನ್ನೂ ಮುಂದ್ಗಡೆ ಇದೆ, ಇದೇ ಇದೇ ರೋಡಲ್ಲಿ ಬರುತ್ತೆ. ಜಗನ್ನಾಥ ರಥ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ ಎಲ್ಲೋ ಜನ ನೋಡಿ ಯಾವ ತರ ಕ್ರೌಡ್ ಇದೆ ಅಂತ, ಸಿಕ್ಕಾಪಟ್ಟೆ ಜನ. ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಇಬ್ರು ಮಿಸ್ ಆಗಿದ್ದಾರೆ. ನಾವು ಇವಾಗ ಟೋಟಲ್ ಆಗಿ ಐದು ಜನ ಬಂದಿದ್ರು, ಆಲ್ರೆಡಿ ಇಬ್ರು ಮಿಸ್ ಆಗಿದ್ದಾರೆ. ನಾವು ಮೂರು ಜನ ಇಲ್ಲೇ ಇದ್ದೇವೆ. ಇಲ್ಲಿ ಮತ್ತೆ ನೆಟ್ವರ್ಕ್ ಏನೋ ಕಾಲ್ ಎಲ್ಲ ತಾಗ್ತಾ ಇಲ್ಲ, ಏನಾಗಿದೇನೆ? ಹೀಗೆ ಹೋಗ್ತವ್ರಿ. ಆಂಬುಲೆನ್ಸೇ ಸಿಕ್ಕಾಪಟ್ಟೆ ತಿರುಗಾಡ್ತಾ ಇದೆ, ಸಿಕ್ಕಾಪಟ್ಟೆ ಜನ ಅಲ್ಲ, ಅದ್ರಗೋಸ್ಕರ ಏನ್ ಬೇಕಾದ್ರೂ ಆಗ್ಬೋದು ಜನರ ಮಧ್ಯದಲ್ಲಿ. ಫಸ್ಟ್ ಟೈಮ್ ನಮ್ಮ ಎಕ್ಸ್ಪೀರಿಯನ್ಸ್ ಯಾವ ತರ ಆಗುತ್ತಂತ ಹೇಳ್ತೀನಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ನೋಡಿದ್ರಲ್ಲ, ಹೆಲ್ತ್ಗೆಲ್ಲ ಆರಾಮಿಲ್ಲದವರು ಬರಬಾರ್ದು ಇಲ್ಲಿ. ಸಿಕ್ಕಾಪಟ್ಟೆ ಉಸಿರಾಡ್ಲಿಕ್ಕೂ ಕಷ್ಟ ಆಗತ್ತೆ, ಅಷ್ಟೊಂದು ಜನ ಇದ್ದಾರಂದ್ರೆ. ನಮಗೂ ಅದೇ ಥರ ಆಯಿತು. ಅದಕ್ಕೆ ನಾವು ಸೀದಾ ಮುಂದೆ ಹೋಗ್ತಾ ಇದ್ವಿ. ಒಂದ್ಸಲ ತುಂಬಾ ಜನ ಸೇರಿ ನಿಂತಿರಲ್ಲ, ಒಂದ್ಸಲ ನಮಗೂ ಹಂಗೆ ಆಯ್ತು, ಉಸಿರಾಡ್ಲಿಕ್ಕೆ ತುಂಬಾ ಕಷ್ಟ ಆಯ್ತು. ಸಿಕ್ಕಾಪಟ್ಟೆ ಜನರಿಗೆ ಸೀರಿಯಸ್ ಆಗಿದ್ದೇವೆ, ಸುಮಾರು ಜನ ತಗೊಂಡು ಹೋಗ್ತಾ ಇದ್ದೇವೆ ಸೀರಿಯಸ್ ಆಗಿ.
ನೋಡಿ, ರಥ ಬರ್ತಾ ಇದೆ ಮುಂದ್ಗಡೆ ನೋಡಿ.
ದೇವರೇ ಕಾಪಾಡ್ಬೇಕು. ಬಲರಾಮನ ರಥ ನೋಡಿ, ದರ್ಶನ ಮಾಡ್ಕೊಳ್ಳಿ. ಎರಡನೇದು ಸುಭದ್ರ, ಮಧ್ಯದಲ್ಲಿರೋದು ಸುಭದ್ರ ದೇವಿಯ ರಥ, ಲಾಸ್ಟ್ ಅಲ್ಲಿರೋದು ಜಗನ್ನಾಥನ ರಥ.
ಸ್ನೇಹಿತರೆ, ನಿಮಗೆ ಡೌಟ್ ಇರುತ್ತಲ್ಲ, ಜಗನ್ನಾಥನ ರಥ ಯಾರು ಬೇಕಾದರೂ ಎಳಿಬಹುದಂತ. ಸ್ನೇಹಿತರೆ, ಯಾರು ಬೇಕಾದರೂ ಕೂಡ ಎಳಿಬಹುದು. ಇದರಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ, ಯಾರು ಬೇಕಾದರೂ ಎಳಿಬಹುದು. ಆದರೆ ತುಂಬ ರಿಸ್ಕ್ ಇದೆ, ತುಂಬ ಜನ ಇರ್ತಾರಲ್ಲ, ಅದ್ರಗೋಸ್ಕರ ತುಂಬ ಕಷ್ಟ ಆಗುತ್ತೆ.
ಭಯ್ಯ ಬಲರಾಮ ಕಿ. ನಮ್ಗೆ ಮೊದ್ಲೇನೆ ಗೊತ್ತಿತ್ತು ನೋಡಿ, ಚಪ್ಪಲಿಗಳ ರಾಶಿ ರಾಶಿ ನೋಡಿ, ರಾಶಿ ರಾಶಿ ಬಿದ್ದಿದೆ ನೋಡಿ. ಚಪ್ಪಲಿ ಶೂ ಎಲ್ಲ ಹಾಕೊಂಡ್ ಬರ್ತಾರಲ್ಲ, ಆಗಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಮಿಸ್ ಆಯ್ತಂದ್ರೆ ಸೀದಾ ಏನು ಮೊಬೈಲೆಲ್ಲ ಸಿಕ್ಕಾಪಟ್ಟೆ ಡೇಂಜರ್ ಇಟ್ಕೊಳ್ಳಿಕಂತ. ಚಪ್ಪಲಿಗಳ ರಾಶಿ ರಾಶಿ ನೋಡಿ, ಏನ್ ಹೇಳೋದು ನೋಡಿ. ಒಂದು ಒಂದ್ ಸಾವಿರ ಜನರ ಚಪ್ಪಲಿ ಜಾಸ್ತಿನೇ ಇದೆ. ಗುಡ್ಡೆ ಗುಡ್ಡೆ ಹಾಕಿಟ್ಟಿದ್ದಾರೆ, ಈ ಕಡೆನೂ ಹಾಕಿಟ್ಟಿದ್ದಾರೆ, ಆ ಕಡೆನೂ ಇದೆ ನೋಡಿ. ಖಾಲಿ ಕಾಲಲ್ಲಿ ಬರ್ಬೇಕಾಗತ್ತೆ.
ಬಲರಾಮ್ ದೇವರ ರಥ ಎಳಿಲಿಕ್ಕೆ ಸಿಕ್ತು ನಮಗೆ, ತುಂಬ ಖುಷಿ ಆಯಿತು. ಇವಾಗ ಮುಂದ್ಗಡೆ ಇದೆ ಜಗನ್ನಾಥ್ ದೇವರ ರಥ ಇದೆ, ಮತ್ತೆ ಸುಭದ್ರ ದೇವಿಯ ರಥ ಇದೆ. ಎಳಿಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಸ್ನೇಹಿತರೆ, ಜಗನ್ನಾಥನ ರಥ ಇಲ್ಲೇ ಇದೆ, ನನ್ನ ಕಣ್ ಮುಂದೆನೆ ಕಾಣ್ತಾ ಇದೆ. ತೋರಿಸ್ತೀನಿ, ನಿಮ್ಗೂ ಕೂಡ ದರ್ಶನ ಮಾಡ್ಕೊಳ್ತೀನಿ. ಕಮೆಂಟಲ್ಲಿ ಜೈ ಜಗನ್ನಾಥ್ ಅಂತ ಹೇಳಿ
उसको आप खाएंगे और जो बचेंगे घर को ले जाएंगे। जगन्नाथ जी का प्रसाद।
ದರ್ಶನ ಮಾಡ್ಕೊಳ್ಳಿ. ಟೈಮ್ ಎಂಟು ಹದಿನಾರು ಆಯ್ತು ಸ್ನೇಹಿತರೆ. ಇನ್ನೂ ತನಕ ಜಗನ್ನಾಥನ ರಥ ಎಳಿಲಿಲ್ಲ, ಯಾಕಂತ ಗೊತ್ತಿಲ್ಲ. ಎಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ವಾಪಸ್ಸನ್ನ ಎಳಿಲಿಕ್ಕೆ ಅಂತ ವಾಪಸ್ ತಗೊಂಡು ಹೋದ್ರು. ಎಂಟು ಗಂಟೆ ಜಾಸ್ತಿ ಆಯ್ತು, ಎಂಟೂವರೆ ಆಯ್ತು, ಇವಾಗ ಎಂಟು ಕಾಲಾಯ್ತು.
ಸ್ನೇಹಿತರೆ, ಪ್ರತಿ ವರ್ಷ ರಥ ಎಳೆಯೋಕೆ ಒಂದು ಟೈಮ್ ಇರುತ್ತಂತೆ. ಹೋದ ವರ್ಷ ಎರಡು ಗಂಟೆ ಟೈಮ್ ಇತ್ತಂತೆ. ಈ ಸಲ ಸಂಜೆ ನಾಲ್ಕು ಗಂಟೆ ಟೈಮ್ ಇತ್ತು, ರಥ ರಥ ಎಳೆಯುವ ಮುಹೂರ್ತ ಇತ್ತು. ಪ್ರತಿ ವರ್ಷ ಒಂದೊಂದು ಟೈಮ್ ಇರುತ್ತಂತೆ.
ಟೈಮ್ ಆಗೋಯ್ತು, ಮುಹೂರ್ತ ಮೀರೋಯ್ತಂತೆ. ಅದ್ರಗೋಸ್ಕರ ನಾಳೆ ಮಧ್ಯಾಹ್ನ ಎಳಿತಾರಂತೆ. ನಾಳೆ ಮಧ್ಯಾಹ್ನ ಬರೋಣ, ಆದ್ರೆ ನಾಳೆ ಮಧ್ಯಾಹ್ನ ಆದ್ರೆ ಬರೋಣ, ಬಂದು ದೇವರ ಜಗನ್ನಾಥನ ರಥ ಎಳಿಲಿಕ್ಕೆ ಟ್ರೈ ಮಾಡುವ. ಮತ್ತೆ ನಾಳೆ ಆದಷ್ಟು ವಿಡಿಯೋ ಹಾಕ್ತೀನಿ ಜಗನ್ನಾಥನ ರಥ ಹೋಗೋದು. ಸ್ನೇಹಿತರೆ, ಟೈಮ್ ಒಂದು ಹನ್ನೊಂದು ಗಂಟೆ ಆಗ್ತಾ ಬಂತು ಬೆಳಿಗ್ಗೆ. ಇಪ್ಪತ್ತೆಂಟನೇ ತಾರೀಕು ಇವತ್ತು. ನಿನ್ನೆ ಸ್ಟಾಪ್ ಮಾಡಿಸಿದ್ರಲ್ಲ ಜಗನ್ನಾಥನ ರಥ, ಮೂರು ರಥ ಸ್ಟಾಪ್ ಮಾಡಿಸಿದ್ರು, ಟೈಮ್ ಆಯ್ತಂತ. ಅದಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ನೋಡುವ, ಅದೃಷ್ಟ ಇದ್ದರೆ ರಥ ಕೂಡ ಎಳೆಯುವ. ಟೆಂಪಲ್ ಹತ್ರ ಬಂತು ಇವಾಗ, ಒಂದು ಸ್ವಲ್ಪ ಕಿಲೋಮೀಟರ್, ಒಂದು ಇನ್ನೂರು ಮುನ್ನೂರು ಮೀಟರ್ ಇದೆ ಇಲ್ಲಿಂದ. ಹೋಗುವ, ನಮ್ಗೆ ಅದೃಷ್ಟ ಇದ್ದರೆ ರಥ ಎಳೆಯುವ, ನೋಡುವ ಏನಾಗುತ್ತಂತ.
ರಥ ಮುಂದ್ಗಡೆ ಹೋಗ್ತಾ ಇದೆ, ಜಗನ್ನಾಥನ ರಥ ಎಳಿಲಿಕ್ಕೆ ಹೋಗ್ತಾ ಇದ್ದೇವೆ. ಸುಮಾರು ಮುಂದ್ಗಡೆ ಹೋಯ್ತು. ಜಗನ್ನಾಥನ ರಥ ಎಳಿದ್ರೆ ಸಿಕ್ಕಾಪಟ್ಟೆ ಪುಣ್ಯ ಸಿಗುತ್ತಂತೆ ಜನ ಹೇಳ್ತಾರೆ. ದೇವ್ರ ರಥ ಎಳಿದ್ರೆ ಸಿಕ್ಕಾಪಟ್ಟೆ ಪುಣ್ಯ ಸಿಗುತ್ತಂತೆ. ಆ ಪುಣ್ಯನ ಎಳಿಲಿಕ್ಕೆ ಹೋಗ್ತಾ ಇದ್ದೇವೆ. ನೋಡುವ ರಥ ಎಳಿಲಿಕ್ಕೆ ಸಿಗುತ್ತಂತ. ಎಳಿಲಿಕ್ಕೆ ಸಿಕ್ಕರೆ ಸಾಕು ದೇವ್ರ ಕೃಪದಿಂದ. ಎರಡು ರಥನ ಎಳೆದಿದ್ದೇವೆ ನಾವು, ಸುಭದ್ರಾ ದೇವಿಯ ರಥ ಮತ್ತೆ ಬಲರಾಮನ, ಪ್ರಭು ಬಲರಾಮನ ರಥ ಎಳೆದಿದ್ದೇವೆ. ಇದೆ. ಫೈನಲಿ ಜಗನ್ನಾಥನ ರಥ ಎಳ್ದ್ವಿ ನಾವು. ತುಂಬಾ ಖುಷಿ ಆಯ್ತು ಜಗನ್ನಾಥನ ರಥ ಎಳೆದು. ಸಿಕ್ಕಾಪಟ್ಟೆ ಜನ. ಯಪ್ಪ, ಇಲ್ಲಿ ನೋಡಿ, ಕೈ ನೋಡಿ, ಒಬ್ರ ಮೈ ಮೇಲೆ ಒಬ್ರು, ಒಬ್ರ ಮೈ ಮೇಲೆ ಒಬ್ರು ಆ ಥರ ಬೀಳ್ತಾರೆ. ಖುಷಿ ಆಯ್ತು. ಫೈನಲಿ ಮೂರು ರಥನ ಎಳ್ದಿದ್ದೇವೆ ನಾವು. ನಿನ್ನೆ ಎರಡು ರಥ ಎಳ್ದಿದ್ದು, ಇವತ್ತು ನಿನ್ನೆ ಜಗನ್ನಾಥನ ರಥ ಎಳಿಲಿಲ್ಲ, ಒಂದು ಐವತ್ತು ಮೀಟರ್ ಅಷ್ಟೇ ಎಳ್ದಿದ್ದು. ಇವತ್ತು ನಾವು ನಮ್ಗೆ ಎಳಿಲಿಕ್ಕೆ ಸಿಕ್ತು. ನೋಡಿ, ಇಲ್ಲೇ ಇದೆ ಜಗನ್ನಾಥನ ರಥ. ಹಾ, ಜೈ ಜಗನ್ನಾಥ ಕಿ.